ಮಾಲೀಕರ ಸಂಘದ ವತಿಯಿಂದ ಇವತ್ತು ತುಂಬ ಅದ್ಧೂರಿಯಾದ ಕಾರ್ಯಕ್ರಮ, ಕನ್ನಡ ನಿತ್ಯೋತ್ಸವ ತರೀಕೆರೆ ಹಬ್ಬ ಸಂಗೀತ ಸಂಭ್ರಮಗಳಂತ ಕಾರ್ಯಕ್ರಮಗಳನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ. ಒಂದು ವಿಚಾರ, ತರೀಕೆರೆಯಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಯಾವ್ದಾರೇ ಕಾರ್ಯಕ್ರಮ ಆಗಿದೆ ಅಂತಂದ್ರೆ ಈ ಒಂದು ಶಾಮಿಯಾನ ಸಂಘದಲ್ಲಿ ಮಾಡಿರ್ತಕ್ಕಂಥ ಅದ್ಧೂರಿಯಾದ ಕಾರ್ಯಕ್ರಮ ಮತ್ತೆ ತರೀಕೆರೆ ಪೂರ್ತಿ ಹಬ್ಬದ ಥರ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಇಷ್ಟೊಂದು ಜನ ಸೇರಿರ್ತಕ್ಕಂಥದ್ದು ಕೂಡ ನಿಮ್ಮ ಕಾರ್ಯಕ್ರಮದಲ್ಲಿ. ಅದಕ್ಕೋಸ್ಕರ ಶಾಸಕನಾಗಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳಿಗೆಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂತಹ ಸಂಘದ ಅಧ್ಯಕ್ಷರು ಸ್ನೇಹಿತರಾದ ಮುನವರ್ ಅವರೇ, ಗೌರವ ಅಧ್ಯಕ್ಷರಾದ ಸತೀಶ್ ಅವರೇ ಮತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆದ ಕಾಂತರಾಜ್ ಅವರೇ ಮತ್ತು ಪುರಸಭಾ ಅಧ್ಯಕ್ಷರಾದ ಪರಮೇಶ್ವರ್ ಅವರೇ, ಮುಖ್ಯಾಧಿಕಾರಿಯಾದ ಪ್ರಶಾಂತ್ ರವರೇ ಹಾಗೂ ವಾಣಿ ಶ್ರೀನಿವಾಸ್ ರವರೇ ಮತ್ತು ಮಾಜಿ ಪುರಸಭಾ ಅಧ್ಯಕ್ಷರು ಸ್ನೇಹಿತರಾದ ಪ್ರಕಾಶ್ ಅವರೇ, ಪ್ರಕಾಶ್ ವರ್ಮಾ ಅವರೇ ಮತ್ತು ಉಮರ್ ಫರೂಕ್ ಮಾಜಿ ಪುರಸಭಾ ಅಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಉಮರ್ ಫರೂಕ್ ಅವರೇ, ದಾದಾಪೀರ್ ಅವರಿದ್ದಾರೆ, ಮತ್ತೆ ನಮ್ಮ ರಾಜು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧಿಕಾರಿ ಇದ್ದಾರೆ. ಈ ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರೇ, ಸಂಘದ ಜಿಲ್ಲಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂತಹ ಸಂಘದ ಅಧ್ಯಕ್ಷರುಗಳೇ, ರಾಜ್ಯಾಧ್ಯಕ್ಷರೇ, ಎಲ್ಲ ಬಂದಿರತಕ್ಕಂತಹ ಪುರಸಭಾ ಸದಸ್ಯರಿದ್ದಾರೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಬೆಳಿಗ್ಗೆಯಿಂದ ಶುರುವಾಗಿದ್ದ ಕಾರ್ಯಕ್ರಮ ಬೆಳಿಗ್ಗೆ ಅದ್ದೂರಿಯಾದ ಒಂದು ಮೆರವಣಿಗೆ ಮಾಡ್ಕೊಂತ ಧ್ವಜಾರೋಹಣ ಮಾಡಿ ಮೆರವಣಿಗೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ನಾವು ಇಲ್ಲಿ ನಿಮಗೆ ನೀವೆಲ್ಲ ಬಂದಿರೋದು ರಸಮಂಜರಿ ಕಾರ್ಯಕ್ರಮಕ್ಕೋಸ್ಕರ. ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಒಂದು ನಿವೇಶನವನ್ನು ಕೇಳಿದ್ದಾರೆ. ನಿವೇಶನ ಕೊಡೋ ಅಧಿಕಾರ ನಮ್ಮ ಪುರಸಭಾ ಅಧ್ಯಕ್ಷರಿಗಿದೆ, ಸದಸ್ಯರುಗಳಿಗಿದೆ ಮತ್ತು AC ಅವರಿಗಿದೆ. ನನಗಂತೂ ಅಧಿಕಾರ ಇಲ್ಲ. ಸೊ ಅಧ್ಯಕ್ಷರಿಗೆ ನಾನು ನಿಮ್ಮ ಪರವಾಗಿ ಹೇಳ್ತೀನಿ, ಅದು ಮಂಜೂರಿ ಮಾಡಿಕೊಡ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರಿಂದ ರೆಕಮೆಂಡ್ ಆಗಬೇಕು. ಅವೆಲ್ಲವನ್ನೂ ಕೂಡ ನಾವು ಸಹ ಅವ್ರ ಹಿಂದೆ ಇರ್ತೀವಿ, ಸಹಕಾರ ಮಾಡ್ತೀವಿ. ಅವ್ರು ಸೈಟ್ ಕೊಟ್ಟರೆ ಬಿಲ್ಡಿಂಗಿಗೆ ಒಂದು 10-20 ಲಕ್ಷ ದುಡ್ಡಾರ ಕೊಡ್ತೀನಿ ನಾನು, ಅಷ್ಟಂತೂ ಹೇಳ್ಬೋದು. ನಾನು ದುಡ್ಡು ಕೊಡ್ತೀನಿ. ನಾನು ಸೈಟ್ ಕೊಡತಕ್ಕಂಥದ್ದು ಪುರಸಭೆಯವರು. ಅವರಿಗೂ ನಾನು ನಿಮ್ಮ ಪರವಾಗಿ ಪುರಸಭಾ ಅಧ್ಯಕ್ಷರಿದ್ದಾರೆ, ಕೆಳಗಡೆ ಸದಸ್ಯರು ಇದ್ದಾರೆ, ಮೇಲ್ಗಡೆ ಸದಸ್ಯರು ಇದ್ದಾರೆ, ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಅವರಿಗೆ ನಿವೇಶನ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ನಾನು ಇವತ್ತು ತುಂಬಾ ಜೀ ಟಿವಿಲಿ ಒಂದು ಹೆಸರು ಗಳಿಸಿದಂಥ ಕನ್ನಡ ಕೋಗಿಲೆ ಎದೆ ತುಂಬಿ ಹಾಡುವೆನು ಇದು ಜೀ ಟಿವಿ ಹಾಗೂ ಕಲರ್ಸ್ ಕನ್ನಡ ವಾಹಿನಿಯ ಕಲಾವಿದರು ಬಂದಿರೋದ್ರಿಂದ ಇದು ಇನ್ನು ಹೆಚ್ಚಿನ ವಿಜೃಂಭಣೆ ಆಗಿದೆ. ಹಾಡು ನಮ್ಮ ತುಂಬಾ ಚೆನ್ನಾಗಿ ಹೇಳಿದ್ರು ಮಿಸ್ಟರ್ ನಸೀರ್, ತುಂಬಾ ಕಾಸಿಂ ಅವರು ಅದ್ಭುತವಾದ ಹಾಡನ್ನ ಕೇಳಿದೆ, ಎರಡು ಹಾಡು ಕೇಳಿದೆ, ತುಂಬಾ ಸಂತೋಷ ಆಯ್ತು ಮನಸ್ಸಿಗೆ. ಒಂಥರ ಬೆಳಗಿಂದ ನಾವು ಒತ್ತಡದಲ್ಲಿ ಇರ್ತೀವಿ, ಬಂದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು. ಎ ಸಿ ಅವರು ಹೇಳ್ತಿದ್ರು, ಅವ್ರಿಗೂ ಭಾರಿ ಒತ್ತಡ ಇವತ್ತು ನಿಮ್ಮ ಎ ಸಿ ಅವರಿಗೆ, ತಹಶೀಲ್ದಾರ್ ಅವರಿಗೆ, ಅವರು ಹೇಳ್ತಿದ್ರು ಬಂದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು ಸರ್ ಅಂತ ಹೇಳ್ತಾ ಇದ್ರು. ಅಂದ್ರೆ ಬ್ಯುಸಿ ಇದ್ದಾಗ ಇಂಥ ಹಾಡು ಕೇಳತಕ್ಕಂಥದ್ದು, ಇಂಥ ಕಾರ್ಯಕ್ರಮ ಭಾಗಿಯಾಗೋದು ಮನಸ್ಸಿಗೆ ನಮಗೆ ಆನಂದ ಆಗ್ತದೆ. ಅದು ಕೂಡ ನಮಗೂ ಕೂಡ ಸಂತೋಷ ಆಗಿದೆ ಅಂತ ಹೇಳ್ತಾ ನಾವು ಜಾಸ್ತಿ ಮಾತಾಡ್ಲಿಕ್ಕೆಲ್ಲ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದೀರ, ನಿಮ್ಗೆ ಶುಭ ಹಾರೈಸಿ ನಿಮ್ಮ ಜೊತೆ ನಾನು ಯಾವಾಗಲೂ ಕೂಡ ಎಲ್ಲ ರೀತಿಯ ಸಹಕಾರಕ್ಕೆ ನಾವು ಇರ್ತೇವೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ. Thank you.